ವೀಕ್ಷಕರೇ ನಮಸ್ಕಾರ. ಇಸ್ರೋದಲ್ಲಿ ಕೆಲಸ ಅಂದ್ರೆ ಅದು ಬರೀ ಉದ್ಯೋಗ ಮಾತ್ರ ಅಲ್ಲ, ಅದೊಂದು ಸೇವೆ ಅಂತಲೇ ಹೇಳ್ಬೋದು. ಭಾರತೀಯ ಪ್ರತಿಯೊಬ್ಬ ಪ್ರಜೆಗೂ ISRO ಎಂದ ತಕ್ಷಣ ಅದೇನೋ ಒಂಥರ ಮೈರೋಮಾಂಚನ. ಅಲ್ಲಿ ಕೆಲಸ ಮಾಡೋದು ಅಂದ್ರೆ ಒಂದು ಗೌರವ ಹೆಚ್ಚೇ ಸರಿ. ಹಾಗಾದ್ರೆ ಇಲ್ಲಿ ಕೆಲಸ ಮಾಡುವ ವಿಜ್ಞಾನಿಗಳ ಸಂಬಳದ ಬಗ್ಗೆ ನಮಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ISRO ದೇಶದ ಬಾಹ್ಯಾಕಾಶಕ್ಕೆ ಉಪಗ್ರಹಗಳನ್ನ ಉಡಾವಣೆ ಮಾಡುವುದರ ಜೊತೆಗೆ ವೈಜ್ಞಾನಿಕ ಸಂಶೋಧನೆಗಳನ್ನ ಕೈಗೊಳ್ಳುತ್ತೆ. ಇಲ್ಲಿನ ವಿಜ್ಞಾನಿಗಳ ವೇತನ ಎಷ್ಟು ಗೊತ್ತಾ? ISRO ವಿಜ್ಞಾನಿಗಳ ಸಂಬಳ ಹುದ್ದೆಯ ಅನುಭವವನ್ನ ಅವಲಂಬಿಸಿರುತ್ತೆ. ಆರಂಭಿಕ ಹಂತದಲ್ಲಿ ವಿಜ್ಞಾನಿ ಅಥವಾ ಎಂಜಿನಿಯರ್ನ ಮಾಸಿಕ ಸಂಬಳ ರು ಎಪ್ಪತ್ತೆರಡು ಸಾವಿರದ ಮುನ್ನೂರ ಅರವತ್ತ ಎರಡರವರೆಗೆ ಇರುತ್ತೆ. ಇಸ್ರೋದಲ್ಲಿ ಪ್ರಧಾನ ವಿಜ್ಞಾನಿಗಳು ತಿಂಗಳಿಗೆ ರು ಎಂಬತ್ತು ಸಾವಿರದವರೆಗೆ ಗಳಿಸಬಹುದು. ಡಿಎ, ಎಚ್ಆರ್ಎ, ಟಿಎ ಸೇರಿ ಹಲವು ಪ್ರಯೋಜನಗಳನ್ನ ISRO ಒದಗಿಸುತ್ತೆ ಕೂಡ. ತಾಂತ್ರಿಕ ಸಹಾಯಕ ಬಿ ವೃಂದದ ಉದ್ಯೋಗಿಗಳಿಗೆ ರು ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ರು ಅರವತ್ತೊಂಬತ್ತು ಸಾವಿರದ ನೂರರವರೆಗೆ ಸಂಬಳ ಇರುತ್ತೆ. ವಿಜ್ಞಾನಿ ಅಥವಾ ಎಂಜಿನಿಯರ್ ಎಸ್ಡಿಗೆ ರು ಅರವತ್ತೇಳು ಸಾವಿರದ ಏಳ್ನೂರರಿಂದ ರು ಎರಡು ಲಕ್ಷದ ಎಂಟು ಸಾವಿರದ ಏಳ್ನೂರರವರೆಗೆ ಇರುತ್ತೆ. ಇಸ್ರೋ ಅಧ್ಯಕ್ಷರ ಸಂಬಳವೂ ಕೂಡ ತಿಂಗಳಿಗೆ ಎರಡು ಪಾಯಿಂಟ್ ಐದು ಲಕ್ಷದವರೆಗೆ ಇರುತ್ತೆ. ವಿಶಿಷ್ಟ ವಿಜ್ಞಾನಿ ಮತ್ತು ಅತ್ಯುತ್ತಮ ವಿಜ್ಞಾನಿಗಳು ಹೆಚ್ಚು ಗೌರವಾನ್ವಿತ ಹುದ್ದೆಗಳಾಗಿವೆ. ಇನ್ನುಳಿದಂತೆ ಇಸ್ರೋದಲ್ಲಿ ಯುವ ವೃತ್ತಿಪರರಿಗೆ ಅವಕಾಶಗಳನ್ನು ನೀಡಲಾಗ್ತಿದೆ. ಎಸ್ಸಿ ಹಂತದಲ್ಲಿ ಉದ್ಯೋಗ ಅವಕಾಶಗಳಿವೆ. ಹಾಗೆ ಕಾಲಾನಂತರದಲ್ಲಿ ಹಿರಿಯ ಹುದ್ದೆಗೆ ಬಡ್ತಿಯನ್ನ ನೀಡಲಾಗುತ್ತೆ. ISRO ಸರ್ಕಾರಿ ವಲಯದಲ್ಲಿ ಉನ್ನತ ಹುದ್ದೆಯನ್ನ ಗಿಟ್ಟಿಸಿಕೊಳ್ಳಬೇಕು ಅನ್ನುವರಿಗೆ ಉತ್ತಮ ಅವಕಾಶ. ISRO ಸರ್ಕಾರಿ ವಲಯದಲ್ಲಿ ಸ್ಪರ್ಧಾತ್ಮಕ ಸಂಬಳ ಪ್ರಯೋಜನಗಳಿಗೆ ಹೆಸರುವಾಸಿಯಾಗಿದೆ ಕೂಡ. ಅದರ ವೇತನವು ವೃತ್ತಿಪರ ಮತ್ತು ವೈಯಕ್ತಿಕ ಬೆಳವಣಿಗೆಗೆ ಪ್ರೇರೇಪಿತವಾಗಿದೆ. ಇನ್ನು ಕೊನೆಯದಾಗಿ ISRO ಹಲವು ಬಾಹ್ಯಾಕಾಶ ಕಾರ್ಯಾಚರಣೆಗಳ ಕೇಂದ್ರ. ಇಸ್ರೋದ ಬೆಂಗಳೂರು ಕೇಂದ್ರ ಕಚೇರಿಯು ದೇಶದ ಹಲವು ಬಾಹ್ಯಾಕಾಶ ಕಾರ್ಯಾಚರಣೆಗಳ ಕೇಂದ್ರಬಿಂದುವಾಗಿದೆ. ಇಸ್ರೋದಲ್ಲಿ ಕೆಲಸ ಮಾಡುವುದು ಕೇವಲ ಒಂದು ಕೆಲಸವಲ್ಲ, ಇದು ರಾಷ್ಟ್ರಕ್ಕೆ ಸೇವೆ ಸಲ್ಲಿಸುವ ಮತ್ತು ಬಾಹ್ಯಾಕಾಶ ಸಂಶೋಧನೆಗೆ ಕೊಡುವ ಕೊಡುಗೆ ಅಂದ್ರೆ ತಪ್ಪಾಗಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ.